Uncle bag B G M ಕೊಡ್ತಾವ್ರು ಸಿರಿ. ಚೆನ್ನಾಗಿದ್ಯಾ?
ತಿನ್ನಲ್ಲ, ಆಯ್ತು.
<laughs>
I am a mother of three kids. ದೇವರು ಕೊಟ್ಟಿರೋ ವರ.
ಡಮಾರ್ ಆಗ್ಬಿಡ್ತು.
ಏನೋ ದೀಪು ನೀನು. ಸೊ ಎಸ್, ನಿನ್ ನಮ್ಮ ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, the last plan was almost flop, but still ಆನ್ಲೈನಲ್ಲಿ I saw something and I have ordered. ಏನಂತ ಬಂದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಇವಾಗ ಸ್ವಲ್ಪ ಆಚೆ ಹೋಗ್ಬೇಕಿತ್ತು, ಒಂಚೂರು ಕೆಲಸ ಇತ್ತು, ಹೋಗ್ತಾ ಇದ್ದೀವಿ. ಟೈಮು ಟ್ವೆಲ್ ಥರ್ಟಿ. ಅದ್ದಿ ಇಲ್ಲ, ಅದ್ದಿ ಇಲ್ಲ, ಅದ್ದಿ ನೋಡಕ್ಬೇಡಿ, ಮಮ್ಮಿ ಮನೇಲಿದ್ದಾನೆ, ಲೀವ್ ಇದೆ. Deepu is here as always. ಎಲ್ಲಿಗೆ ಏನು ಅಂತ ಹೇಳೋದಾದ್ರೆ, ಇವ್ರ ಫ್ರೆಂಡ್ದು ಒಂದು ಹೊಸ ಕಾರ್ ತಗೊಂಡಿದಾರಂತೆ. ಅದನ್ನ ನೋಡ್ತಾ ಆಮೇಲೆ ತಿರ್ಗಾ ಇನ್ನೂ ಏನೋ ಸ್ವಲ್ಪ ಕೆಲಸಗಳಿವೆ, ಅದು ಮಾಡ್ಕೊಬೇಕು. ನಾನು ವ್ಲಾಗಲ್ಲಿ ಲಾಸ್ಟ್ ಟೈಮು ಯಾವ ಕಾರ್ ಅದು ಬೇಬಿ, ಅದು ಜಾಗ್ವಾರ್ ಕಾರ್ ತಂದಿದ್ರು, ನಾನು ಹಾಕಿದ್ದೆ ಅದನ್ನ.
ಜಾಗ್ವಾರ್.
ನೀವು ನೋಡಿಲ್ಲ ಅಂದರೆ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಅವರೇ ಹೊಸ ಕಾರ್ ತಗೊಂಡಿದ್ದಾರೆ, ವೋಲ್ವೋ ವೋಲ್ವೋ ಕಾರ್ ತಗೊಂಡಿದಾರಂತೆ.
ಹಾಂ
ಹಾಗೆ ಏನೋ ಕೆಲಸ ಇದೆ ಸ್ವಲ್ಪ, ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ. ಅವಾಗಿಂದ ಗಾಡಿ ಓಡಿಸ್ತಾನೇ ಇದ್ದಾರೆ, ಓಡಿಸ್ತಾನೇ ಇದ್ದಾರೆ, ಆದರೆ ನಾವೆಲ್ಲೂ ಹೋಗ್ತಾನೇ ಇಲ್ಲ ಅನಿಸ್ತದೆ ಇವತ್ತು ಯಾಕೋ ನನಗೆ. ನಾ ಫೈವ್ ಮಿನಿಟ್ಸ್ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇವತ್ತು. ಇಲ್ಲಿ ಫೋನಲ್ಲಿ ನೋಡೋಕೆ ಸಖತ್ತಾಗಿ ಅನಿಸ್ತದೆ ಕ್ಲೌಡ್ಸ್ ಎಲ್ಲ. ಫ್ಲ್ಯಾಶ್ ಆನ್ ಮಾಡ್ಬಿಟ್ಟಿದ್ದೀನಾ? ಸರ್ಜಾಪುರ ಅನ್ಸುತ್ತಲ್ಲ ಇದು,
ಹಾಂ, ಸರ್ಜಾಪುರ ಮೈನ್ ರೋಡ್ಗೆ ಹೋಗ್ತಾ ಇದೀವಿ ಈಗ.
ಸರ್ಜಾಪುರ ಮೇನ್ ರೋಡ್ಗೆ ಹೋಗ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ರೋಡ್ ಬಿಟ್ಟು ಮೇನ್ ರೋಡ್ಗೆ. ಆ break.
Nothing to worry.
So we have reached finally. నువ్వు ఎస్ అంటే ఎస్ అంట, నో అంటే నో అంట, ఓకే బంగారం నా రోజా నువ్వే తన, నా దిల్సే నువ్వే తన, నా అంజలి నువ్వే తన.
ಸ್ವಲ್ಪ ಬಾಯಿ ಮುಚ್ಕೊಂಡಿರು.
The number you have dialed is currently busy.
ನನ್ನ
Busy Busy.
Please try later. ನೀವು ಡಯಲ್ ಮಾಡಿದ ನಂಬರ್ ಸದ್ಯ ಕಾರ್ಯನಿರತವಾಗಿದೆ.
ದಯವಿಟ್ಟು ಕೆಲವು ಸಮಯದ ನಂತರ ಪ್ರಯತ್ನಿಸಿ.
ಅಲರ್ಟ್ ಏರ್ಟೆಲ್ ಇಂಡಿ.
ಬ್ರೋ, ಇಲ್ಲೇ ಪಾರ್ಕಿಂಗ್ ಅಲ್ಲಿ ಇದೀನಿ. ಅದೇ ಸರ್ಜಾಪುರ ರೋಡ್ ವೋಲ್ವೋ ಇದೆ ತಾನೇ?
ಹಾಂ, ಅದೇ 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 ಪಾರ್ಕಿಂಗ್ ಒಳಗಡೆ ಬನ್ನಿ, ಇಳಿದು ಬನ್ನಿ.
ಒಳಗೆ ಬರ್ಲಾ? ಸರಿ ಸರಿ, ಬರ್ತಾ ಇದೀನಿ ಬರ್ತಾ ಇದೀನಿ.
ಬನ್ನಿ, ಒಳಗಡೆನೇ ಪಾರ್ಕ್ ಮಾಡಿದ್ದೀರಲ್ಲ ಇವಾಗ?
ಹಾ, ಒಳಗೆ ಪಾರ್ಕ್ ಮಾಡಿದ್ದೀನಿ, ಬರ್ತೀನಿ ಇವಾಗ.
ಹ್ಞೂ, ಓಕೆ ಓಕೆ.
ಹಾ.
ರಿವ್ಯೂ ಎಲ್ಲ ಮಾಡಿದಾಯಿತು. ಅದ್ರ ಕಂಪ್ಲೀಟ್ ವಿಡಿಯೋ ಡಿ ವಿ ಇನ್ ಕನ್ನಡನಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ, ನೀವೆಲ್ಲ ನೋಡಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಹೀಗೆ ಕಾರ್ ರಿವ್ಯೂ ಮಾಡ್ತಾ ಬರ್ತಾ ಇರುವಾಗ ಈ ಜಾಗ ಸಿಕ್ತು. ಇದು ಪ್ರೆಸ್ಟೀಜ್ ಸಿಟಿ ಅಂತ ಕಾಣಿಸ್ತಿದ್ದಲ್ಲ, ಇದ್ರ ಪಕ್ಕದಲ್ಲೇ ಇದ್ದಿದ್ದು. ಒಂಥರ ಎಷ್ಟೊಂದು ರೆಸ್ಟೋರೆಂಟ್ಸ್ ಇತ್ತು, ಬಟ್ ಬಿಲ್ಡಿಂಗ್ ಈ ಕಡೆ ಒಂಥರ ಆಪೋಸಿಟ್ಸಲ್ಲಿತ್ತು, ಚೆನ್ನಾಗಿತ್ತು. ಇಲ್ಲೇ ನಮ್ಮ ಲಂಚ್ನ ಮುಗಿಸ್ಕೊಂಡ್ರಿ. ಇವರಿಬ್ಬರು ಅವ್ರ ಕ್ಯಾಮ್ರಾ ಕ್ವಾಲಿಟಿನ ಕಂಪೇರ್ ಮಾಡ್ತಾ ಇದ್ದಾರೆ. Maybe Samsung S twenty two S twenty three ಇದು. ಇಲ್ಲೇ ಒಂದು ಪೂಮಾ ಸ್ಟೋರ್ ಇತ್ತು, ಅಲ್ಲೂ ಹೋಗಿ ನೋಡಿದ್ವಿ ನಾವು, ನಮ್ಗೆ ಬೇಕಾಗಿದ್ದು ಸಿಕ್ಕಿಲ್ಲ. ಸೊ ನಾನು ವ್ಲಾಗ್ ಮಾಡ್ತಾ ಇದ್ದಿದ್ದ ದಿನ ಬಂದು ರಕ್ಷಾ ಬಂಧನ್ ಇತ್ತು.
Uncle bag B G M ಕೊಡ್ತಾವ್ರು ಸಿರಿ ತಾನೇ?
ಹೌದು.
ಅದು ಜೈಲರ್ ತಗೊಡ್ದವ್ರ, ಜೈಲರ್ದು ತಾಲು.
ಇಲ್ಲ, ತಾ ಹಾಂ ತಾಲಸೆ ಅದು ಐಶ್ವರ್ಯ ರೈದು. ನೀನೇ ಅದನ್ನು ಇವ್ರಿಗೆ ರಿಲೇಟ್ ಮಾಡಿಬಿಟ್ಟಾ?
ಇವಾಗ ಜೈಲರ್ದಲ್ಲ.
Happy Raksha Bandhan.
Thank you.
Happy happy.
ನನ್ನ Raksha Bandhan
ಕಟ್ಬೋದು ಅನ್ಕೋ, ಯಾಕೆ ಕಟ್ಟಂಗಿಲ್ಲ?
Ice creams ಇದೆ
ಫುಲ್ಲು.
ನಾನೇ ತಗೋ, ನಾನೇ ಸೆಲೆಕ್ಟ್ ಮಾಡಿ,
ಹೌದಾ? ನಾನು ಅದೇ ಅನ್ಕೊಂಡೆ, ಈ ತಲೆ ಎಲ್ಲ ಇವನ್ ಬರಲ್ಲ, ಅದಂಗೆ ನಿಂದ ಅನ್ಕೊಂಡೆ.
ನಾನೇ ಇವಾಗ.
ನೋಡಿ, ಐಸ್ ಕ್ರೀಮ್.
ಅದು ನಂದೇನೆ.
For what?
Raksha Bandhan special.
ನಾನು
ಓಕೆ, ನಿಮಗೆ
ಗ್ಲಾಸ್.
ನಂಗೆ ಬೇಡ,
ಇಲ್ಲ, ನಂಗೆ ಬೇಡ.
thank you so much.
ನನ್ನ ಕಾ ಇದು ಕೊಡು.
ಏನು ಐಸ್ ಕ್ರೀಮ್ ಇದು?
ಹಲೋ ಹಲೋ, ಅವಳು ತೆಗಿಬೇಕು, ಅವಳು ತಿನ್ನಬೇಕು. ಅದು ಐಸ್ ಕ್ರೀಮ್ ಅಂಕಲ್, ಕಸ ಸೇಮ್ ಆ ಥರನೇ ಇರುತ್ತೆ ಮೇಲೆಗಡೆ ಥರ.
ಸ್ಪೂನ್ಗಳು ತಂದಿರಲಿಲ್ಲ. ಏ, ಒಂದು ಸ್ಪೂನ್ ತೊಂಬರ.
ಯಾ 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 ಫುಲ್ ತೆಗ್ದೇ ಬಿಟ್ಟ.
ಓ, ಅಲ್ಲಿರೋದೇ ಸೆಪ್ರೇಟ್ ಸೆಪ್ರೇಟ್ ಹಾಕ್ಕೊಟ್ಟವ್ರ ಇದರಲ್ಲಿ.
ನಿಂಗೆ ಕ್ಯೂರಿಯಾಸಿಟಿನ ಏನಿರುತ್ತೆ ಒಳಗಡೆ ಅಂತ?
ಅದೇ ಸೆಪ್ರೇಟ್ ಸೆಪ್ರೇಟ್ ಕೊಟ್ಟು.
ಅದರಲ್ಲೇ ಇರ್ತೈತೆ ಹಿಂದೆ. ಓಕೆ, ಏ ಫೋಟೋ ಹಿಡಿತಿದ್ದೀರಾ?
ಇಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ.
ನಾನು ಸ್ನ್ಯಾಪ್ ಸ್ನ್ಯಾಪ್ ತಗೊಂತೀನಿ. ಸ್ನ್ಯಾಪ್ ಮಿಸ್ ಆಗೋದ್ರೆ ಹೆಂಗೆ?
ಅದು ತೆಗಿದೆ ಇದ್ದ ಹಂಗೆ ತೆಗಿ. ಇವ್ರು ನೋಡು, ನಿಮ್ಮ ಅಣ್ಣ ನನ್ನ ಜೊತೆ ಸೇರಿ ಸ್ನ್ಯಾಪ್ ರೆಡಿ ಔಟ್ ತಾನೇ?
ಹ್ಞೂ,
Chocolate.
Happy Raksha Bandhan.
Wish the same.
ಸೇಮಾ wish you the same. ಚೆನ್ನಾಗಿದೆಯಾ ಟೇಸ್ಟು? ಹ್ಞೂ ಚೆನ್ನಾಗಿದ್ಯಾ?
ತಿನ್ನಲ್ಲ, ಆಯಿತು.
ಅವಳು ಇನ್ನೂ ಒಂದು ತಿಂದಿಲ್ಲ.
ಇಲ್ಲ, ಎರಡು ತಿಂದೆ.
ತಿಂತಾರೆ ಫುಲ್. ನಾನು ತಿಂದಾಕ್ ತಿಂದಾಕ್ಬಿಡ್ತೀನಿ ಫುಲ್ ಬಾಕ್ಸೆ. ಅಷ್ಟು ಚೆನ್ನಾಗಿ ನನಗೆ
ಇದು ಚೆನ್ನಾಗಿದೆ,
ಅಷ್ಟಿಷ್ಟ ಇಷ್ಟ ಅಲ್ಲ
ಅಷ್ಟು ಇಷ್ಟ ಅದು.
ಐಸ್ ಕ್ರೀಮ್ ಚೆನ್ನಾಗಿದೆ ಇದು.
ಐಸ್ ಕ್ರೀಮ್ ಅದು ನಾನು ತಗೊಂಡಿದ್ದು ಕಸಾಟ, ಯಾವ್ದು ತಗೊಳ್ಳೋದು ಅಂತ.
ಅದು ಕಸಾಟ ಅದು.
ಸೊ ದೀಪು ಅವರ ಫೇವ್ರೆಟ್ ಚಾಕ್ಲೇಟ್ ಯಾರನ್ನ ಕೊಡಬೇಕಂದ್ರೆ ಇದು ಕೊಡಿ, ಓಕೆನಾ?
Brookside.
Hershey's ಕೂಡ ಮೋಸ ಮಾಡ್ಬೇಡ ಪಾಪ, ಅದು ಮುಂದೆನೆ ಇಟ್ಕೊಂಡು.
ಬ್ರೂಕ್ ಸೈಡ್ ಅಂತ ಇದೆಯಾ? ನಾನು ಅಂತ ಕೊಂಡೆ.
First brand is best brand.
ಏನೋಪ್ಪ, ಎರಡು ಒಂದೇ ಥರ ಟೇಸ್ಟ್ ಆಗುತ್ತಾನೆ?
ಅದರಲ್ಲಿ ಇನ್ನೊಂದು ಚೂರು ಚಾಕ್ಲೇಟ್ ಜಾಸ್ತಿ ಇರುತ್ತೆ.
ಓಕೆ,
ಇದು ತಿನ್ ಲೇಯರ್ ಕೋಟ್ ಚಾಕ್ಲೇಟು, ಅದು ಜಾಸ್ತಿ ಇದೆ ಚಾಕ್ಲೇಟ್ ಅದು.
ಇಷ್ಟೆಲ್ಲ ನಾನು ಅಬ್ಸರ್ವ್ ಮಾಡಲ್ಲ.
ಆಮೇಲೆ ಗಟ್ಟಿ ಇರುತ್ತೆ ಅದು.
ಇದು ಫ್ರಿಜ್ಜಲ್ಲಿಟ್ಟರೆ ಮೋಸ್ಟ್ಲಿ ಗಟ್ಟಿ ಆಗ್ಬೋದು.
ಹ್ಞೂ, ಚಾಕ್ಲೇಟ್ ಕೋಟಿಂಗೇ ಚಿಕ್ಕದಲ್ವಾ?
ಅಬ್ಬಾ,
ಅಯ್ಯೋ, ಎಲ್ಲ ನನ್ನ ಹತ್ರನೇ ಬರ್ತಾ ಇದೆ. ಅಮ್ಮ, ನನ್ನ ಸಾಕ್ಸು
ಏನ್ ಮಾಡಲ್ಲ.
ಅಲ್ಲೋಡು. ನನಗೆ ಹ್ಞೂ ನನ್ನ ನೋಡು, ಅದು ನನ್ನ ಫೇವ್ರೆಟ್.
ಆಗ್ತಿದ್ಯಾ?
ಇದು ಫೇವ್ರೆಟ್ ನನಗೆ. ಇದು ಚಿಕ್ಕದು, ಹೆಸ್ರೆಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ಲಿಯೋ ಅಂತೇನೋ ಕರೀತಲ್ಲಪ್ಪ ಸಿರಿ.
ಟಾಮು ಲಿಯೋ.
ಟಾಮ್ ಲಿಯೋ. ಅಯ್ಯ, ತಿರುಗಿ ತಿರುಗಿ ನೋಡುತ್ತಲ್ಲಪ್ಪ.
ಹಾ,
ನನ್ನ ಫೋನ್ ಏನು ಗ್ರ್ಯಾಬ್ ಮಾಡಲ್ವಲ್ಲ ಬಂದು. ಅವನಂತೂ ಅವನಿದ್ದಾನಲ್ಲ ಗ್ರೇ ಕಲರ್, ಏನದು ಟಾಮಾ?
ಇಲ್ಲ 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 ಇಲ್ಲ. ಹ್ಞೂ, ಟಾಮ್.
ಹಾಂ, ನಮ್ಮ ಟಾಮ್ ಗ್ರೇ ಕಲರ್ ಟಾಮ್, ಓಕೆನಾ? ಅವನು ನಮ್ಮ ಅದ್ದಿ ನೋಡ್ಬಿಟ್ರೆ ಫುಲ್ಲು ಪಲ್ಟಿ ಎಲ್ಲ ಹೊಡಿತಾ ಇರ್ತಾನೆ, ಅಷ್ಟಿಷ್ಟ.
ಮರಿ ಇದೆಯಾ ಅಲ್ಲೇ?
ಹಾಂ, ಇಲ್ಲೇ ಇದೆ. ಸಿರಿಯ ಮೂರು ಮುದ್ದಿನ ಮಕ್ಕಳು. ಒಂದು ಟಾಮ್, ಒಂದು
Yes, I am a mother of three kids. ದೇವರು ಕೊಟ್ಟಿರೋ ವರ. ಹಾಯ್.
ಒಂದು ಟಾಮು, ಒಂದು ಲಿಯೋ. ಇದಕ್ಕಿನ್ನ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ಜಾಸ್ತಿ ದಿನ ಅವ್ರು ಇರಲ್ಲ, ಅವ್ರ ಫ್ರೆಂಡು ಕೊಡ್ತಾಳಂತೆ.
ನಾನು ನನ್ನ ಫ್ರೆಂಡ್ಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಸೊ
ಇದು ಆ್ಯಕ್ಚುಲಿ ಕಣ್ಣು ನೋಡಿಸ್ಬೇಕು ಹತ್ರದಿಂದ. ಅಮ್ಮ ನನ್ನ ಹತ್ರನೇ ಬರ್ತದು.
ಏನು ಮಾಡಲ್ಲ. ಏ ಇಲ್ಲಿ ಇವನ್ ಕಣ್ ತೋರಿಸ್ರಿ, ಇವಂದು ಡಿಫ್ರೆಂಟ್ ಕಣ್ಣು.
ಇವ್ ನಾನು ಸ್ಕ್ರ್ಯಾಚ್ ಮಾಡ್ತಾ ಇದ್ದ ಅವಾಗಲೇ, ಅದಕ್ಕೆ ಬಂದೆ. ಮಲ್ಕೊಂಬಿಟ್ಟಿದ್ದಾನೆ ಸುಮ್ಮನೆ. ನಾನು ವೀಡಿಯೋ ಮಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಎಷ್ಟು ಆರಾಮಾಗಿ ಮಲ್ಕೊಂಡು ಸೈಲೆಂಟಾಗಿದ್ದ ನೀನು.
ಹೌದಾ?
ಹ್ಞೂ ಅಪ್ಪ, ಎಲ್ಲ ಗೊತ್ತಾಗುತ್ತೆ. ಆ್ಯಕ್ಚುಲಿ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ನೀವು ರಿಯಲ್ಲಾಗಿ ನೋಡ್ಬೇಕಂದ್ರೆ ಇದೆಲ್ಲ. ಒಂದು ದಿವಸ ಬನ್ನಿ, ಸಿರಿ ಒಂದು ನೋಡಿಸ್ತಾಳೆಲ್ಲ ಬೆಕ್ಕನ most probably.
Sure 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 hundred percent.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಇವಳು ಬಿಡೋದೇ ಇಲ್ಲ ಯಾರನ್ನೂ ಒಳಗಡೆ, ಯಾರನ್ನ ಗೊತ್ತಿಲ್ಲದಿರೋರು ಬಂದರೆ ಅಷ್ಟು ಪ್ರೀತಿ ಇವಳಿಗೆ.
ಅದು ನಿಜ. ನಾನು ಇದ್ದವಾಗ ಮಾತ್ರ ನನ್ನ ಬೆಕ್ಕನ್ನು ನೋಡೋದಕ್ಕೆ ಆಗೋದು, ಯಾರನ್ನೂ ಬಿಡಲ್ಲ ನಾನಿಲ್ಲ ಅಂದ್ರೆ.
ಹ್ಞೂ ಹ್ಞೂ ರೆಡಿನಾ?
ಎಸ್.
ಹ್ಞೂ
ಹಾ
ಬಾಯ್ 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 ಹೇಳು. ಬಾಯ್ ಹೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ ಅವರು. ಏ ನೀನು ಕರಿ, ಏನಾದರೂ ಕರಿ, ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ.
ಲಿಯೋ ಕಮ್ಮಿ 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 ಲಿಯೋ ಕಮ್ಮಿ ಬರ್ತಾ ಇದೆಯಾ? ಲಿಯೋ ಆನಮ್ಮ ಸಾಕು, ನಾಳೆ ನಿಂಗೆ ನೀನು ಮುದ್ದು ಮಾಡೋದು ಸಾಕು.
ಬರ್ತಾ ಇದೆ. ಸಾಕು ಸಾಕು ಅಷ್ಟೆ.
ಯಾರದು? ಹಾಯ್ ಹೇಳು. ಹಾಯ್. ನೀವು ನೋಡು, ಇವನಿಗೊಂದು ಸ್ವಲ್ಪ ಹಿಂಗೆ ಕೆರೆದ್ಬಿಟ್ರೆ ಇವಾಗ ಡ್ಯಾನ್ಸ್ ಆಡ್ತಾನೆ.
ಹೌದಾ?
ಹಿಂಗೆ ಹಿಂಗೆ ಹಿಂಗೆ. ಯಾಕೋ?
ಅವ್ನು ನಾನು ವೀಡಿಯೋ ಮಾಡಿದ ತಕ್ಷಣ ಮಲ್ಕೊಂಬಿಟ್ಟ.
ಹೌದಾ ಮಗ್ನ?
ಹ್ಞೂ
ಹೌದಾ ಮಗ್ನ? ಕಣ್ ತೋರ್ಸಮ್ಮ ನಿಂದು.
ಅಲ್ಲೋಡಲ್ಲಿ ಎಷ್ಟು ಟ್ರೈನಿಂಗ್ ಕೊಟ್ಟಿದ್ದಾಳೆ ಮಕ್ಕಳಿಗೆ.
ಹಾ, ಅಲ್ಲೇ ಹೋಗಿ ಮಾಡೋದು.
ಅದು ಏನು ಮಾಡ್ತಿದೆ ಅಂತ ಕೇಳಬೇಡಿ, ಗೊತ್ತಿರುತ್ತೆ ನಿಮಗೆಲ್ಲ.
ಇಲ್ಲ, ಸುಸ್ಸು ಮಾಡ್ತಾ ಇದ್ದ.
ಸುಸ್ಸು ಮಾಡಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಅದೇ ಚಿಕ್ಕದು ಹಾಗೆ ಮಾಡುತ್ತಾ ಸಿರಿ?
ಆ ಚಿಕ್ಕದು ಅದ ಹಂಗೆ ಮಾಡುತ್ತಕ್ಕ, ಇದು ಗಲೀಜ್ ಮಾಡಲ್ಲ.
ಇವ್ರನ್ನೆಲ್ಲ ನೋಡಿ ಕಲ್ತ್ಕೊಂಡ್ಬಿಡಿದೆ. ಓಕೆ ಚಿನ್ನುಮ್ಮ, ಬಾಯ್.
ನಾನು ಬರ್ತೀನಿ ರೀ, ಹಂಗೆ ಹೋಗೋಣ.
ಬರ್ತೀಯಾ? ನೋಡ್ಸ್ಬಿಟ್ಟ ಕಣ್ಣು ಒಂದು ಫೈನಲಿ
ತೋರ್ಸಿದ್ನಾ?
ತೋರಿಸ್ತಾ.
ಹ್ಮ್, yellow colour.
Bye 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 bye.
Bye ಗುಂಡು, bye bye, see you soon.
ಹ್ಞೂ Soon.
Hmm
ಹುಷಾರಾಗಿ ತೆಗಿಬೇಕಿಲ್ಲ, ಓಡ್ಬಿಡ್ತಾರಲ್ಲ ಆಚೆ ಕಡೆ. ಬಾಯ್.
ಡೌನ್.
ಡ್ರೋನಾ ಡೋನಾ?
ಡೌನ್.
ಓಕೆ.
ಡೌನ್ ಡೌನ್ ಅಂತೆ.
ಹಂಗಟ್ಟಿಲ್ಲ.
ಅದೇ ಇದು ಹೊಸದ ಹಳೇದಾ?
ಸಾಡೆ ತಂಡಿಲ್ಲದು.
ಹಳೇದೇನಾಯ್ತು?
ಹಳೇದ.
ಅಲ್ಲೇ ಕೊಟ್ಬಿಟ್ಟಿ.
ಹಳೇದ್ ಕೊಟ್ಬಿಟ್ಲಿ ಅಂದ್ರೆ ಅವ್ರು ಮುಡ್ಡ ಹಾಕ್ತಾರೆ, ಮುಡ್ಡ ಹಾಕ್ತಾರೆ ಹಳೇದು.
ಯಾಕೋ ಕೊಟ್ಬಿಟ್ರಿ ಹಳೇದ್ನ?
ಬ್ಯಾಂಕು ಚಿಕ್ಕದೊಂದಡಿ.
ಅದ್ ಕೊಡು.
ಸೊ ಇದೇನು ದೀಪು, ಇದು ಮಿನಿ ತ್ರೀನಾ?
Mini three pro latest ಇದು.
Mini three Pro. What is the difference?
ನನ್ನ ಹತ್ರ ಮುಂಚೆ ಇದ್ದಿದ್ದು mini two.
Mini two.
ನಾನು ಅದಾದ್ಮೇಲೆ ಏರ್ ಟು ಎಸ್ ತಗೊಳ್ಳೋಣ ಅಂತ ಅನ್ಕೊಂತಾ ಇದ್ದೆ, ತಗೊಳಕ್ಕಾಗ್ಲೇ ಇಲ್ಲ.
ಹ್ಞೂ
ಅದಾದ್ಮೇಲೆ ಮಿನಿ ತ್ರೀ ಪ್ರೋ ಬಿಟ್ರು, ಇದು ತ್ರೀ ಪ್ರೋ.
ಹ್ಞೂ ಓಕೆ.
ಇದು ನೆಕ್ಸ್ಟ್ ಲೆವೆಲ್ ಇದೆ ಡ್ರೋನ್, ಏರ್ ಟು ಎಸ್ಗಿನ ಚೆನ್ನಾಗಿದೆ ಆಕ್ಚುಲಿ. ಸೊ ಇದ್ರಲ್ಲಿ ಏನ್ ಗೊತ್ತಾ, ರೀಲ್ಸ್ಗೂ ಅದು ಟಿಲ್ಟ್ ಆಗುತ್ತೆ.
ರೀಲ್ಸ್ಗೆ ಅಂದರೆ ಓ ಹಿಂಗಿರೋದು ಇವಾಗ ಹಿಂಗಾಗುತ್ತೆ.
ಆ ಇವಾಗ ನಾವು ಯೂಟ್ಯೂಬ್ ಶಾರ್ಟ್ ಮಾಡ್ತಾ ಇದೀವಲ್ಲ, ಆ ಬಟನ್ ಇದೆ ಇದರಲ್ಲಿ, ಕ್ಯಾಮ್ರಾ ಹಿಂಗ್ ಟಿಲ್ಟ್ ಆಗುತ್ತೆ, ಫುಲ್ ರೀಲ್ಸ್ ಅಲ್ಲಿ ಹಿಡಿಬೋದು, ಎಲ್ಲ ಮಾಡ್ಬೋದು ಇದರಲ್ಲಿ.
ಹ್ಞೂ
ಡ್ರೋನ್ ಕೆಪಾಸಿಟಿ ದೊಡ್ಡದು. ಆಮೇಲೆ ಇದರಲ್ಲಿ ಆಬ್ಸ್ಟಿಕಲ್ ಸೆನ್ಸರ್ಸ್ ಮೇಲೂ ಇದೆ, ಫ್ರಂಟು ಇದೆ, ಕೆಳಗಡೆನೂ ಇದೆ. ಸೊ ಎಲ್ಲೂ ಟಚ್ ಆಗಲ್ಲ ಇದು, ಆದಷ್ಟು ಅದೇ ಅವಾಯ್ಡ್ ಮಾಡ್ಬಿಡುತ್ತೆ ಆಬ್ಸ್ಟಿಕಲ್ ಅವಾಯ್ಡೆನ್ಸ್.
ಹ್ಞೂ ಹ್ಞೂ ಅದೇ ಹೋಗ್ತಾ ಹೋಗ್ತಾ ಟೆಕ್ನಾಲಜಿ ಚೆನ್ನಾಗಾಗಿರುತ್ತೆ.
Hmm
ಡ್ಯಾಡಿ, ಗ್ಯಾಸ್ ಏನು ಹಾಕ್ಬೇಡ, ಗ್ಯಾಸು ಬಾಕನಿ ಗ್ಯಾಸು ಇಲ್ಲ ಅಡಿ ಇಕ್ಕೊಂಡು ಬಿಸಾಕ್ಬಿಡ್ತೀನಿ ಡೋರ್ನ.
ಕೇಳಿಸ್ತಾ?
ಪೇಂಟಿಂಗ್ ಎಲ್ಲ ಹಸೋಗುತ್ತೆ.
ಅವ್ನು ಹೇಳ್ತಾ ಇರೋದು ಕರೆಕ್ಟೇ ಬೇಬಿ, ಮನೆ ಒಳಗಡೆ ಡ್ರೋನ್ ಆಡ್ಸಿದ್ರೆ ಆಬ್ವಿಯಸ್ಲಿ ಹಂಗೆ ಆಗೋದು.
ಆಮೇಲೆ ಆಮೇಲೆ ಡೋನ್ ಬೆಂಕಿ ಎಲ್ಲ ಬರುತ್ತೆ.
ಏಯ್ ಏನದು ಸೌಂಡು?
ಇದಲ್ಲ.
ಏಯ್ ಏ ಈ ಕಡೆ ಬಾ, colour colour wow.
yes, lighting lighting ಇದೆ, lighting.
Rainbow colour, rainbow colour mummy,
ಓ rainbow colour ಅಂತೆ ದೀಪಿದು.
rainbow. ಓ green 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 ಆ ಥರ.
Switch to quick transfer mode.
ಹ್ಞೂ ಹ್ಞೂ
ಫ್ರಂಟ್ ಕ್ಯಾಮ್ರಾ ಇದೆಯಲ್ಲ, ಅದು ನೋಡಿ ಹೆಂಗ್ ತಿರುಗತ್ತೆ ಈಗ
ಹ್ಞೂ
ನೋಡು. ಅದು ರೀಲ್ಸ್ಗೆ,
ಓಕೆ, ಇದು ಯೂ ಮಾಮೂಲಿ ಯೂಟ್ಯೂಬ್ಗೆ ನಮ್ಗೆ ಯೂಸ್ ಆಗುತ್ತೆ ಬಿಡೋದು.
ಇದು ಮಾಮೂಲಿ ಯೂಟ್ಯೂಬ್ಗೆ.
ಡ್ಯಾಡಿ, ನೀನು ಹೆಂಗೋ ಇಷ್ಟು ಮಮ್ಮಿ ಸುಮ್ಮನೆ ಮಮ್ಮಿ.
ಸೊ ಇದು ಎಷ್ಟಾಯಿತು ಪ್ರೈಸು?
ನಿನ್ಗೆ ಯಾಕದು?
ನಾನು ತೊಗೊಬೇಕಂದ್ರೆ?
ಅದೇ ಈ ಕಡೆ
ಉಯ್ ಓಡ್ತದೆ ಓಡ್ತದೆ,
ಆಟ ಅವರೆಲ್ಲ ಹೋಗಿ ಡ್ಯಾಡಿ,
ಸಗದಾಗಿದೆ ಬೇಬಿ.
ಚೆನ್ನಾಗಿದ್ಯಾ?
ಡ್ಯಾಡಿ, ಅಲ್ಲಿ ಅಲ್ಲಿ ಹೋಗಿ ಹಾಕ್ಬೇಡ
ಏನು ಬೇಬಿ ಕಲರೆಲ್ಲ ಬರುತ್ತೆ ಇದು?
ಹಾ
ಕಲರ್ ಬರುತ್ತೆ, ಆ ಡ್ರೋನಲ್ಲಿ ಬರ್ತಾ ಇರಲಿಲ್ಲ.
ಹಾ, ಇದ್ರಲ್ಲಿ ಎಲ್ಲ ಬರುತ್ತೆ.
ಹ್ಞೂ ಹತ್ರ ಹೋಗ್ಬೇಡ ಚಿನ್ನಿ.
ಏಯ್ ಹತ್ರ ಹೋಗ್ಬೇಡ, ಅದು ಅದು ಹೋಗ್ಬಿಡುತ್ತೆ ನೋಡಿ ಈಗ. ನೋಡ್ದಾ? ಅದನ್ನ ಕೆತ್ಕೊಳಕ್ ಹೋದ್ರೆ ಅದೇ ಮೇಲೆ ಹೋಗ್ಬಿಡುತ್ತೆ.
ಡ್ಯಾಡಿ. ನಾನು ಅಷ್ಟ ಮಾರಂದಿ ಅಲ್ಲಿ
ಏಯ್ ಮಾಡಲಿ
ಏನ್ರೋ ಇದು, ಐದು ನಿಮಿಷ ಸ್ಟಾಪ್ ಮಾಡಿದ್ದಕ್ಕೆ ವಿ ಒಡೆದೇ ಹಾಕಿದ್ದೀರಲ್ಲೋ ಡ್ರೋನ್ನ.
ಇಲ್ಲಿ
ಡಮಾರ್ ಆಗ್ಬಿಡ್ತು.
ಏನೋ ದೀಪು ನೀನು,
Aircraft pitch angle motor unable to rotate. ಇರು ಇರು, ನಾನು ನಾನು ಎತ್ಕೊಡ್ತೀನಿ ಇರು ನಿಮಿಷ, ನೀನು ಮಾಡ್ಬೇಡ.
ಅಷ್ಟೇನಾ?
ಅಷ್ಟ ನಾವು ಆಯ್ತಾ?
ಝಾ ಝಾ
ಅದು ಮುಚ್ಕೊಟ್ ಮಮ್ಮಿ.
ಟೆಸ್ಟಿಂಗ್ ಟೆಸ್ಟಿಂಗ್ ಮಾಡೋಣ ಇರೋ, ಎಲ್ಲಿ ಏನಾದ್ರು ಆಗಿದೆಯಾ ಅಂತ.
ಅಂತ ಸುಮ್ಮನೆ ಬಿಡ್ತೀನಿ
ಆ ಬಟ್ಟೆ ಎಲ್ಲ ತುಳಿತಾ ಇದೆ ನೋಡಿ ಕಾಲಲ್ಲಿ.
ಡ್ಯಾಡಿ, ಯಾಕೋ ಇದನ್ನ ತಗೊಬಂದೆ?
ಹೇಯ್ ಸುಮ್ಮನೆ ಇರೋ ಒಂದು ನಿಮಿಷ.
ಏಯ್.